ಪ್ರಿಯ ವೀಕ್ಷಕರೇ, ಹಾಸನವನ್ನೇ ಬೆಚ್ಚಿ ಬೀಳಿಸಿದ ಪೆನ್ ಡ್ರೈವ್ ನಲ್ಲಿ ಏನಿದೆ, ಇದರ ಹಿಂದಿನ ರಹಸ್ಯ ಏನು? ಈ ವಿಶೇಷ ಕಾರ್ಯಕ್ರಮಕ್ಕೆ ತಮ್ಮೆಲ್ಲರಿಗೂ ಕೂಡ ಸ್ವಾಗತ. ವೀಕ್ಷಕರೇ, ತಾವೆಲ್ಲರೂ ಗಮನಿಸ್ತಾ ಇದ್ದೀರಿ, ಹಾಸನ ಜಿಲ್ಲೆಯ ಮಾನ ಹರಾಜಾಗ್ತಾ ಇದೆ. ಹಾಸನ ಜಿಲ್ಲೆಯಲ್ಲಿ ಕೆಲವು ಅಶ್ಲೀಲ ವಿಡಿಯೋಗಳಿರುವಂತಹ ಒಂದು ಪೆನ್ ಡ್ರೈವ್ಗಳು ಇಡೀ ಜಿಲ್ಲೆಯಾದ್ಯಂತ ಓಡಾಡಿದೆ. ಹಾಸನದ ಪಾರ್ಕ್ಗಳು, ಸ್ಟೇಡಿಯಮ್ಮು, ಬೇರೆ ಬೇರೆ ಜನವಸತಿ ಪ್ರದೇಶಗಳಲ್ಲಿ ಪೆನ್ ಡ್ರೈವ್ಗಳನ್ನ ಎಸೆದು ಹೋಗಲಾಗಿದೆ. ಈ ತರ ನೂರಾರು ಪೆನ್ ಡ್ರೈವ್ಗಳನ್ನ ಎಸೆದು ಹೋಗಿದ್ದಾರೆ. ನಿನ್ನೆ ರಾತ್ರಿಯಿಂದಲೇ ಈ ಪೆನ್ ಡ್ರೈವ್ಗಳು ಸದ್ದು ಮಾಡ್ತಾ ಇದ್ದಾರೆ. ಯಾರು ಇದನ್ನ ಮಾಡ್ತಿದ್ದಾರೆ, ಯಾಕೆ ಮಾಡ್ತಿದ್ದಾರೆ ಮತ್ತು ಈ ಪೆನ್ ಡ್ರೈವ್ ನಲ್ಲಿ ಏನಿದೆ, ಇದ್ರ ಬಗ್ಗೆ ಎಕ್ಸ್ಕ್ಲೂಸಿವ್ ಮಾಹಿತಿಗಳೊಂದಿಗೆ ನಿಮ್ಮ ಮುಂದೆ ಬಂದಿದ್ದೀವಿ. ಈ ಕಾರ್ಯಕ್ರಮವನ್ನು ಕೊನೆಯವರೆಗೆ ವೀಕ್ಷಿಸಿ. ಸ್ನೇಹಿತರೆ, ಇದು ಒಂದು ಸಣ್ಣ ಏನೋ ಒಂದು ಹನಿ ಟ್ರ್ಯಾಪ್ ಅಂತ ನೀವು ಭಾವಿಸ್ಬೇಡಿ. ಇದು ಯಾರೋ ಇಬ್ರು ಖಾಸಗಿ ವ್ಯಕ್ತಿಗಳ ನಡುವಿನ ಒಂದು ಏನೋ ಒಂದು ಲೈಂಗಿಕ ಚಟುವಟಿಕೆ ಅಂತಲೂ ಭಾವಿಸ್ಬೇಕಾಗಿಲ್ಲ. ಇದು ಒಂದು ದೊಡ್ಡ ಸೆಕ್ಸ್ ಹಗರಣ, ಇಡೀ ಹಾಸನವನ್ನು ಬೆಚ್ಚಿ ಬೀಳಿಸಿರುವಂತ ಸೆಕ್ಸ್ ಹಗರಣ. ನನ್ನ ದೃಷ್ಟಿಯಲ್ಲಿ ಇದು ಕರ್ನಾಟಕ ರಾಜ್ಯದಲ್ಲಿ ಇದುವರೆಗೆ ಆಗದಂತ ಒಂದು ದೊಡ್ಡ ಲೈಂಗಿಕ ಹಗರಣ ಇದು. ಸ್ನೇಹಿತರೆ, ಇದ್ರ ಒಳಗಡೆ ಕೇವಲ ಹಗರಣ ಅಂತ ಹೇಳೋದಕ್ಕಾಗಲ್ಲ, ಮಹಿಳೆಯರ ಮಾನ ಹರಾಜಾಗ್ತಿದೆ ಅಂತ ಮಾತ್ರ ಹೇಳಕ್ಕಾಗಲ್ಲ. ಈ ವಿಡಿಯೋದೊಳಗಡೆ ಒಂದು ಅತ್ಯಾಚಾರದ ಒಂದು ವಿಡಿಯೋ ಕೂಡ ಇದೆ ಅದರೊಳಗಡೆ. ಹೀಗಾಗಿ ಇದೊಂದು ಬಹಳ ಗಂಭೀರವಾದ ವಿಷಯ. ಸ್ನೇಹಿತರೆ, ಇದನ್ನು ಮಾಡಿದವರು ಯಾರು ಅನ್ನುವಂಥ ಪ್ರಶ್ನೆ ಎಲ್ಲರ ತಲೆಯಲ್ಲಿದೆ. ಇದಕ್ಕೆ ಬಹಳಷ್ಟು ಚರ್ಚೆಗಳು ಕೂಡ ನಡೀತಾ ಇದೆ. ಇದ್ರ ಬಗ್ಗೆ ನಾವು ಇಂಚು ಇಂಚಾಗಿ ನಿಮಗೆ ಮಾಹಿತಿಯನ್ನ ಕೊಡ್ತಾ ಹೋಗ್ತೀವಿ. ಸ್ನೇಹಿತರೆ, ಇದೆಲ್ಲ ಶುರುವಾಗಿದ್ದು ಕಳೆದ ವರ್ಷ ಡಿಸೆಂಬರ್ ತಿಂಗಳಲ್ಲಿ. ಡಿಸೆಂಬರ್ ತಿಂಗಳಲ್ಲಿ ಹಾಸನದಲ್ಲಿ ಒಂದು ಗುಸುಗುಸು ಸುದ್ದಿ ಹರಡೋದಕ್ಕೆ ಶುರುವಾಗಿತ್ತು. ಏನದು ಸುದ್ದಿ ಅಂತಂದ್ರೆ, ಒಬ್ಬ ಪ್ರಭಾವಿ ರಾಜಕಾರಣಿ, ಹಾಸನದ ಒಂದು ಪ್ರಭಾವಿ ರಾಜಕೀಯ ಮನೆತನದ ಒಂದು ಕುಡಿ, ಹಲವಾರು ಹೆಣ್ಣು ಮಕ್ಕಳ ಜೊತೆ ಸೆಕ್ಸ್ ಮಾಡಿರುವಂತ ವಿಡಿಯೋಗಳು ಹೊರಗೆ ಬರ್ತಾ ಇದೆ ಅನ್ನುವಂತ ಗುಸುಗುಸು ಸುದ್ದಿ ಹರಡ್ತಾ ಇತ್ತು.
ಈ ಸಂದರ್ಭದಲ್ಲಿ ಹಾಸನದ, ಅದರಲ್ಲೂ ಹೊಳೆನರಸೀಪುರ, ಹಾಸನ ಜಿಲ್ಲೆ ಹೊಳೆನರಸೀಪುರ ತಾಲೂಕಿನ ಒಬ್ಬ ರಾಜಕಾರಣಿ, ಅವರ ಹೆಸರು ದೇವರಾಜೇಗೌಡ ಅಂತೇಳಿ, ಜಿ ದೇವರಾಜೇಗೌಡ ಅಂತ ಹೇಳಿ. ಅವರು ಸಾಮಾನ್ಯ ಕಾರ್ಯಕರ್ತ ಅಂತ ನಾವು ಭಾವಿಸ್ಬೇಕಾಗಿಲ್ಲ. ಯಾಕೆಂದ್ರೆ ಕಳೆದ 2023ರ ವಿಧಾನಸಭೆ ಚುನಾವಣೆಯಲ್ಲಿ ಅವರು ಭಾರತೀಯ ಜನತಾ ಪಕ್ಷದಿಂದ ಹೊಳೆನರಸೀಪುರದಲ್ಲಿ ಸ್ಪರ್ಧೆ ಮಾಡಿದ್ರು, ಸೋತರು ಕೂಡ. ಆ ದೇವರಾಜೇಗೌಡ ಅವರು ಬಿಜೆಪಿ ಪಕ್ಷದ ಪರಾಜಿತ ಅಭ್ಯರ್ಥಿ ದೇವರಾಜೇಗೌಡ ಅವರು ಒಂದು ಪತ್ರವನ್ನ ಬರೀತಾರೆ. ಯಾರಿಗೆ ಪತ್ರ ಬರೀತಾರೆ ಅಂದ್ರೆ ಭಾರತೀಯ ಜನತಾ ಪಕ್ಷದ ರಾಜ್ಯ ಘಟಕದ ಅಧ್ಯಕ್ಷರಾದ BY Vijayendra ಅವರಿಗೆ ಒಂದು ಪತ್ರ ಬರೀತಾರೆ. ಆ ಪತ್ರ ಬರೆಯೋ ಉದ್ದೇಶ ಏನಿತ್ತು, ಆ ಪತ್ರದಲ್ಲಿ ಏನಿತ್ತು ತಿರುಳು ಅಂತ ನಾನು ಚಿಕ್ಕದಾಗಿ ಹೇಳೋದಾದ್ರೆ, ಬಿಜೆಪಿ ಮತ್ತು JDS ಪಕ್ಷಗಳು ಏನು ಮೈತ್ರಿ ಮಾಡ್ಕೊಳಕ್ ಹೊರಟಿದೆ, ಇದನ್ನ ಮಾಡ್ಕೊಳ್ಳೋದಕ್ಕೆ ಅವಕಾಶ ಕೊಡಬೇಡಿ. ಒಂದು ಪಕ್ಷ ಅವಕಾಶ ಸಿಕ್ಕರೂ ಕೂಡ ಒಬ್ಬ ರಾಜಕೀಯ ನಾಯಕನಿಗೆ ಇಲ್ಲಿ ಅಭ್ಯರ್ಥಿ ಮಾಡಕ್ಕೆ ಹೋಗ್ಬೇಡಿ, ಹೋದ್ರೆ ಬಿಜೆಪಿ ಪಕ್ಷದ ಮಾನ ಕೂಡ ಹರಾಜಾಗತ್ತೆ. ಈ ರಾಜಕೀಯ ವ್ಯಕ್ತಿಗೆ ಸಂಬಂಧಪಟ್ಟಂತ 2990 ವಿಡಿಯೋಗಳು ನನ್ನ ಬಳಿ ಇದೆ. ಬೇರೆ ಬೇರೆ ಮಹಿಳೆಯರ ಜೊತೆ ಸೆಕ್ಸ್ ಮಾಡಿರುವಂತ ವಿಡಿಯೋ ಇದೆ, ಅದು ಕೂಡ ತಾನೇ ವಿಡಿಯೋಗಳನ್ನ ಮಾಡಿದ್ದಾನೆ. ಆ ವಿಡಿಯೋಗಳನ್ನ ಮಾಡಿ ಆತನ ಮೊಬೈಲ್ನಲ್ಲೇ ಇದೆ ಅದು, ಅವೆಲ್ಲವೂ ಕೂಡ. ಅದರ ಒಂದು ಪ್ರತಿ ನನ್ನ ಹತ್ರ ಇದೆ, ಇನ್ನೂ ಒಂದು ಪ್ರತಿ ಕಾಂಗ್ರೆಸ್ ನಾಯಕರ ಹತ್ರ ಇದೆ. ಮುಂದೆ ಚುನಾವಣೆ ನಡೆದಂತ ಸಂದರ್ಭದಲ್ಲಿ ಆ ವ್ಯಕ್ತಿಯನ್ನೇ ನೀವು ಅಭ್ಯರ್ಥಿ ಮಾಡಿದ್ರೆ ನಾಳೆ ದಿವಸ ನಮಗೆ ತುಂಬಾ ತೊಂದರೆ ಆಗತ್ತೆ ಮತ್ತು ಭಾರತೀಯ ಜನತಾ ಪಕ್ಷಕ್ಕೆ ಬಹಳ ಅವಮಾನ ಆಗುತ್ತೆ, ಮುಜುಗರದ ಸನ್ನಿವೇಶವನ್ನು ನಾವು ಎದುರಿಸಬೇಕಾಗತ್ತೆ. ಹೀಗಾಗಿ ಮೈತ್ರಿ ಬೇಡ, ಮೈತ್ರಿ ಮಾಡ್ಕೊಂಡ್ರು ಕೂಡ ವ್ಯಕ್ತಿ ಬೇಡ ಅನ್ನುವಂಥ ಮಾತುಗಳನ್ನ ಆ ರಹಸ್ಯ ಪತ್ರದಲ್ಲಿ ದೇವರಾಜೇಗೌಡರು ಬರೆದಿದ್ರು. ಅದಾದ ನಂತರ ಹಾಸನದಲ್ಲಿ ಒಬ್ಬ ರಾಜಕಾರಣಿ, ಒಬ್ಬ ಯುವ ರಾಜಕಾರಣಿ ತನ್ನ ವಿರುದ್ಧ, ತನ್ನ ಮೇಲೆ ಅಥವಾ ತನಗೆ ಸಂಬಂಧಿಸಿದಂತ ಯಾವುದೇ ಅಶ್ಲೀಲ ವಿಡಿಯೋಗಳನ್ನ ಯಾವುದೇ ಸುದ್ದಿವಾಹಿನಿ ಪ್ರಸಾರ ಮಾಡಬಾರ್ದು ಅಂತ ಹೇಳಿ ಕೋರ್ಟ್ನಲ್ಲಿ ಒಂದು ತಡೆಯಾಜ್ಞೆಯನ್ನು ಕೂಡ ಪಡೀತಾರೆ. ಇದೆಲ್ಲ ಆಗತ್ತೆ ಸ್ನೇಹಿತರೆ. ಇದೆಲ್ಲ ಆದ ನಂತರ ಚುನಾವಣೆಗಳು ಘೋಷಣೆ ಆಗುತ್ತೆ. ಚುನಾವಣೆಗಳು ನಡೆಯುವಂತ ಸಂದರ್ಭದಲ್ಲಿ ನಿನ್ನೆ ಏನಾಗಿದೆ, ನಿನ್ನೆ ಸಾಕಷ್ಟು ಪೆನ್ ಡ್ರೈವ್ಗಳನ್ನ ತಗೊಂಡೋಗಿ ಹಾಸನದ ಬೇರೆ ಬೇರೆ ಕಡೆಗಳಲ್ಲಿ ಎರಚಲಾಗಿದೆ. ಸ್ನೇಹಿತರೆ, ಬಹಳ ಮುಖ್ಯವಾಗಿ ಗಮನಿಸಬೇಕಾಗಿರೋದೇನು ಅಂತಂದ್ರೆ, ನಿಸ್ಸಂಶಯವಾಗಿ ಈ ಘಟನೆ ಒಳಗಡೆ, ಅಂದ್ರೆ ಈ ವಿಡಿಯೋದೊಳಗಡೆ, ಈ ಪೆನ್ ಡ್ರೈವ್ಗಳಲ್ಲಿ ಇರೋದು ಒಬ್ಬ ರಾಜಕೀಯ ಪಕ್ಷದ ನೇತಾರ.
ಆತ ತನ್ನ ಅಧಿಕಾರ ಮತ್ತೆ ಪ್ರಭಾವವನ್ನು ಬಳಸಿ ಹೆಣ್ಣು ಮಕ್ಕಳನ್ನ ಒಂದೇ ಪುಸಲಾಯಿಸಿ, ಇಲ್ಲಾಂದ್ರೆ ಹಣ ಕೊಡುವ ಆಮಿಷಗಳನ್ನ ಕೊಟ್ಟು ಅಥವಾ ಕೆಲಸ ಮಾಡಿಕೊಡುವ ಆಮಿಷಗಳನ್ನ ಕೊಟ್ಟು ಅಥವಾ ಬೆದರಿಸಿ ಯಾವ್ಯಾವ ರೀತಿಯಲ್ಲಿ ಅವರನ್ನ ಹೋಲಿಸಿ ಅವರನ್ನ ಲೈಂಗಿಕ ಕ್ರಿಯೆಯಲ್ಲಿ ಬಳಸ್ಕೊಂಡು ಅದನ್ನ ತಾನೇ ತನ್ನ ಸ್ವಂತ ಮೊಬೈಲ್ನಲ್ಲಿ ವಿಡಿಯೋ ಮಾಡಿ ಇಟ್ಕೊಂಡಿದ್ದಾನೆ. ಅದಾದ ನಂತರ ಅವನ ಮೊಬೈಲ್ ನಲ್ಲಿರೋ ವಿಡಿಯೋಗಳು ಹೇಗೋ ಬೇರೆಯವ್ರ ಕೈ ಸೇರಿದೆ. ಆ ವಿಡಿಯೋಗಳು ಈಗ ಆಚೆ ಬಂದಿದೆ. ಇದಿಷ್ಟು ಆಗಿರುವಂತ ಬೆಳವಣಿಗೆ. ಹಾಸನದ ಕೆಲವು ಪತ್ರಿಕೆಗಳಲ್ಲಿ ಇದ್ರ ಬಗ್ಗೆ ವರದಿಗಳು ಪ್ರಕಟ ಆಗಿದೆ. ಭೀಮ ವಿಜಯದಲ್ಲಿ ಪ್ರಕಟ ಆಗಿದೆ, ಪ್ರಕಾಶೋದಯ ಅಂತ ಹೇಳೋ ಒಂದು ಪತ್ರಿಕೆಯಲ್ಲಿ ಪ್ರಕಟ ಆಗಿದೆ, ಸತ್ಯದ ಹೊನಲು ಅನ್ನುವಂಥ ಸಂಜೆ ಪತ್ರಿಕೆ, ಭೀಮ ವಿಜಯ ಅನ್ನುವಂಥ ದಿನಪತ್ರಿಕೆ, ಇದರಲ್ಲಿ 3 ಪತ್ರಿಕೆಗಳಲ್ಲಿ ಪ್ರಕಟ ಆಗಿದೆ. ಆದರೆ ಈ ವಿಡಿಯೋಗಳಲ್ಲಿ ಇರುವಂತ ವ್ಯಕ್ತಿ ಯಾರು, ಇದನ್ನ ರೆಕಾರ್ಡ್ ಮಾಡಿದವನು ಯಾರು ಅನ್ನೋದ್ರ ಬಗ್ಗೆ ಎಲ್ಲೂ ಕೂಡ ಮಾಹಿತಿ ಇಲ್ಲ. ಸ್ನೇಹಿತರೆ, ಈ ಬಗ್ಗೆ ಇಡೀ ಹಾಸನ ಜಿಲ್ಲೆಯಾದ್ಯಂತ ವಿಡಿಯೋಗಳು ಹರಿದಾಡ್ತಾ ಇದೆ. ವಾಟ್ಸಪ್ಗಳಲ್ಲಿ ಎಲ್ಲ ಕಡೆನೂ ಈ ವಿಡಿಯೋಗಳು ಪ್ರಸಾರ ಆಗ್ತಾ ಇದ್ದಾವೆ. ಸಿಕ್ಕಾಪಟ್ಟೆ ಗುಲ್ಲೆದ್ದಿದೆ. ವಿಶೇಷ ಏನು ಅಂತಂದ್ರೆ, ಬಹಳ ನೋವಿನ ಸಂಗತಿ ಏನು ಅಂತಂದ್ರೆ, ಹಾಸನದ ಗೌರವಾನ್ವಿತ ಕುಟುಂಬಗಳ ಹೆಣ್ಮಕ್ಳ ಹೆಸರುಗಳು, ಅವರ ಫೋಟೋಗಳು ಇವತ್ತು ಎಲ್ಲ ಕಡೆ ಹರಿದಾಡ್ತಿದೆ. ಆ ಹೆಣ್ಮಕ್ಳು ಅರೆನಗ್ನ ಸ್ಥಿತಿಲಿರುವಂತಹ ಅಥವಾ ಪೂರ್ಣ ನಗ್ನ ಸ್ಥಿತಿಲಿರುವಂತಹ ಫೋಟೋಗಳು, ಸ್ಕ್ರೀನ್ ಶಾಟ್ಗಳು ಓಡಾಡ್ತಾ ಇದ್ದಾವೆ. ಹಾಗೆಯೇ ಅವರ ವಿಡಿಯೋಗಳು ಬಹಳ ನೋಡೋದಕ್ಕೆ ಸಾಧ್ಯನೇ ಇಲ್ಲದಂತ ವಿಡಿಯೋಗಳು ಕೂಡ ಎಲ್ಲ ಕಡೆ ಹರಿದಾಡ್ತಾ ಇದೆ. ಆ ಮನೆಗಳಲ್ಲಿ ಬೆಂಕಿ ಹೊತ್ಕೊಂಡಿದೆ ಇವತ್ತು. ಒಂದು ಹೆಣ್ಮಗಳ ವಿಷಯ ಅಲ್ಲ ಇದು, ಹಲವಾರು ಹೆಣ್ಮಕ್ಳು ಈ ರೀತಿ ಈ ಒಬ್ಬ ಕಾಮಿ, ಒಬ್ಬ ದುಷ್ಟ, ಒಬ್ಬ ವಿಕೃತ ಕಾಮಿ ರಾಜಕಾರಣಿಯ ಸಂಚಿನಿಂದಾಗಿ ಇವತ್ತು ನರಳುತ್ತಾ ಇದ್ದಾರೆ. ಇಡೀ ಹಾಸನದಲ್ಲಿ ಇದ್ರ ಬಗ್ಗೆ ಒಂದು ದೊಡ್ಡ ತಲ್ಲಣನೆ ಉಂಟಾಗಿದೆ. ಸ್ನೇಹಿತರೆ, ಇದನ್ನ ನಾವು ಬಹಳ ಗಂಭೀರವಾಗಿ ಪರಿಗಣಿಸಬೇಕಾಗಿದೆ. ಈ ಹೆಣ್ಣುಮಕ್ಕಳ ಐಡೆಂಟಿಟಿಗಳು ಕೂಡ ಇವತ್ತು ಹೊರಗಡೆ ಬಂದ್ಬಿಟ್ಟಿದೆ. ಯಾರು ಇವರಿಗೆ ಮುಂದಿನ ಭವಿಷ್ಯವನ್ನು ಕಟ್ಕೊಡ್ತಾರೆ? ಪ್ರತಿನಿತ್ಯ ಅವರು ಗೋಳನ್ನು ಅನುಭವಿಸ್ಬೇಕಾಗತ್ತೆ, ನರಕವನ್ನು ಅನುಭವಿಸ್ಬೇಕಾಗತ್ತೆ. ಈ ತರದ ಸನ್ನಿವೇಶಕ್ಕೆ ಇವರನ್ನು ದೂಡಿದವರು ಯಾರು? ಇದೆಲ್ಲದ್ರ ಬಗ್ಗೆ ನಾವು ಚರ್ಚೆ ಮಾಡಬೇಕಾಗಿದೆ. ಸ್ನೇಹಿತರೆ, ಈ ಕೆಲಸವನ್ನು ಮಾಡಿದಂಥ ವ್ಯಕ್ತಿ ಯಾರು ಅನ್ನೋದ್ರ ಬಗ್ಗೆ ತಮಗೂ ಕೂಡ ಕುತೂಹಲ ಇದೆ. ನಾವು ಹಂತ ಹಂತವಾಗಿ ನಿಮಗೆ ಇದನ್ನೆಲ್ಲ ಮಾಹಿತಿಯನ್ನು ಕೊಡ್ತೀವಿ. ಈ ವಿಷಯಕ್ಕೆ ಸಂಬಂಧಪಟ್ಟಂಗೆ ನಾನು ಮೊದಲೇ ಪ್ರಸ್ತಾಪ ಮಾಡಿದಂತ ದೇವರಾಜೇಗೌಡ ಅನ್ನುವಂಥ ವ್ಯಕ್ತಿ ಏನಿದ್ದಾರೆ, ಬಿಜೆಪಿಯ ಪರಾಜಿತ ಅಭ್ಯರ್ಥಿ, ಬಿಜೆಪಿಯ ಮುಖಂಡ. ಅವರು ವಿಜಯೇಂದ್ರ ಅವ್ರಿಗೆ ಏನ್ ಪತ್ರ ಬರೆದಿದ್ರು, ಆ ಪತ್ರದಲ್ಲಿ ಏನಿತ್ತು ಅದ್ರ ಬಗ್ಗೆ ನಾವು ಆ ದೇವರಾಜೇಗೌಡ ಅವ್ರ ಜೊತೆನೆ ಮಾತಾಡಿದ್ದೀವಿ. ದೇವರಾಜೇಗೌಡ ಅವ್ರು ಏನ್ ಮಾತಾಡಿದಾರೆ ಅಂತ ಒಮ್ಮೆ ಕೇಳ್ಕೊಂಡು ಬರೋಣ, ನಂತರ ಅದ್ರ ಬಗ್ಗೆ ನಾವು ವಿಶ್ಲೇಷಣೆ ಮಾಡೋಣ.
ಹಲೋ, ಯಾರು?
ಸರ್ ನಮಸ್ಕಾರ.
ನಮಸ್ಕಾರ, ಹೇಳಿ.
ಸರ್, ನಾವು ಬೆಂಗಳೂರಿಂದ Kannada Planet
ಯಾರು ಸರ್?
ಅಂತ ನಮ್ದೊಂದು ನ್ಯೂಸ್ ವೆಬ್ಸೈಟ್ ಇದೆ.
ಏನು ಸರ್?
ದೇವರಾಜೇಗೌಡ್ರ?
ಹೌದು, ಹೇಳಿ.
ನಮ್ದು ನ್ಯೂಸ್ ವೆಬ್ಸೈಟ್ ಇದೆ.
ಹಾಂ.
ತಾವು ಹಿಂದೆ ಒಂದ್ಸಲ ವಿಜೇಂದ್ರ ಅವ್ರಿಗೊಂದು ಪತ್ರ ಬರೆದಿದ್ರಲ್ಲ ಸರ್, ಅದ್ರ ಬಗ್ಗೆ ಮಾತಾಡೋಣ ಅಂತ ಫೋನ್ ಮಾಡಿದೆ.
ಹಾಂ, ಏನು ಮಾತಾಡಬೇಕು ಸರ್?
ಅದೇ ನೀವು ಬರ್ದಿದ್ದು ನಿಜ ಅಲ್ವಾ ಸರ್ ಅದು ಪತ್ರ?
ಪತ್ರ ಬರ್ತದೆ ನಿಜ ಅದು.
ಬಟ್ ಅವ್ರು ಏನು ಅದು ಕ್ರಮ ಏನು ಮಾಡಲಿಲ್ಲ ಸರ್ ವಿಜೇಂದ್ರ ಅವರು?
ಅದ್ರ ಪರಿಣಾಮ ಅನುಭವಿಸ್ತಾರಲ್ಲ ಇವತ್ತು.
ಹಾಂ ಸರ್, ಹಾಂ ಸರ್. ಸರ್ ಇದು ಅದು ಅಷ್ಟು ನಿಜನಾ ಸರ್ ಅದು? ಅಂದರೆ 2976 ಚಿತ್ರಗಳಿದೆ ಅಂತ ನೀವು ಪತ್ರದಲ್ಲಿ ಬರೆದಿದ್ರಿ.
ಚೆಕ್ ಮಾಡಿ ನೋಡಿ ಸರ್ ನೀವು.
ಹಾಂ ಸರ್,
ಏನೋ ಬಿಟ್ಟವ್ರಂತಲ್ಲ, ನೋಡಿ ಚೆಕ್ ಮಾಡಿ ಗೊತ್ತಾಗ್ತದೆ ನಿಮಗೆ.
ಹಾಂ ಸರ್, ಹಾಂ ಸರ್. ಸರ್ ಇದು ನೀವು ಅವಾಗ ಯಾವ್ದಾರು ಒಂದು ಪೊಲೀಸ್ ಕಂಪ್ಲೇಂಟ್ ಆ ಥರ ಏನಾದ್ರು ಕೊಟ್ಟಿದ್ರಾ ಸರ್?
ಏನಕ್ಕೆ ಕೊಡ್ಬೇಕದು ನಾವು?
ಅಲ್ಲ, ಈ ಥರ ಇಷ್ಟೊಂದು ಜನ ಹೆಣ್ಮಕ್ಳು ಪಾಪ ಅವ್ರುಗಳು ಲೈಫ್.
ಅದು ನನ್ನ ಅವಶ್ಯಕತೆ ಇಲ್ಲ ಸರ್, ನನ್ನ ಸಂಬಂಧದ ವಿಚಾರ ಅಲ್ವಾ ಅದು. ನನ್ನ ಪಕ್ಷದ ಗೌರವ ಕಾಪಾಡೋದು ಅಷ್ಟೇ ಕೆಲಸ ನಂದು.
ಹ್ಞೂ ಹಾಂ ಸರ್, ಹಾಂ ಸರ್.
ಅದು ಹೆಣ್ಮಕ್ಳು ಏನು ಮರ ಮಾಡ್ಕೊಳ್ಳಿ, ಅದು ನಮಗೂ ಅದಕ್ಕೆ ಸಂಬಂಧದ ವಿಚಾರ ಅಲ್ವಾ?
ಹಾಂ ಹಾಂ ಹಾಂ. ಇದು ತಾವು BJPಯಲ್ಲಿ ಎಷ್ಟು ವರ್ಷದಿಂದ ಕೆಲಸ ಮಾಡ್ತೀರಿ ಸರ್?
ನೀವು ಅದೆಲ್ಲ ಬೇಡ ಬಿಡಿ ಸರ್ ನಿಮಗೆ.
ಅಲ್ಲ, ಸುಮ್ಮನೆ ನಾನು ಕ್ಯಾಶುವಲ್ ಆಗಿ ಕೇಳಿದೆ.
BJP ಕೇಳಿಲ್ಲ, ಅದು ನೀವು ಯಾಕೆ ಕೇಳ್ತೀರ? ಅದು
ಅಲ್ಲ ಕೇಳಿದೆ ಅಷ್ಟೇ ನಮ್ಮ ಬಗ್ಗೆ.
ನಾವು ಸಕ್ರಿಯ ಕಾರ್ಯಕರ್ತರು ನಾವು, ಅದರಿಂದಲೇ ನನಗೆ ಪಕ್ಷ ಟಿಕೆಟ್ ಕೊಟ್ಟದ್ದು ನನಗೆ.
ಹಾಂ ಸರ್, ಹಾಂ ಸರ್. ಇದು ಭಾಳ ಅನ್ಯಾಯ ಅಲ್ಲ ಸರ್ ಅದು? ಈ ಥರ ಒಬ್ಬ ಪೊಲಿಟಿಷಿಯನ್ನು ಈ ಥರ ಮಾಡೋದು, ಒಬ್ಬ ಜನಪ್ರತಿನಿಧಿನೇ ಈ ಥರ ಮಾಡಿದ್ರೆ ಅವರು.
ಗೊತ್ತಿಲ್ಲ ಸರ್, ಕೇಳಿ ಈಗ ಎಲ್ಲ ಪತ್ರಕರ್ತರು ನೀವೆಲ್ಲ ನಿಮಗೆಲ್ಲ ವಿಮರ್ಶೆ ಮಾಡ್ಕೋಬೇಕಲ್ವಾ, ಅದನ್ನ ಕೇಳಿ. ಅದನ್ನು ಅನ್ಯಾಯನೋ ಸತ್ಯನೋ ಅಂತಿಲ್ಲ. ಅವತ್ತು ನಮ್ಮ
ಅಲ್ಲ, ನಾನು ನೋಡಿದಂಗೆ ನಾನು ಹೆಚ್ಚು ಕಡಿಮೆ 30 ವರ್ಷದಿಂದ ಜರ್ನಲಿಸಮಲ್ಲಿ ಇದ್ದೀನಿ. ಇಷ್ಟು ದೊಡ್ಡ ಹಗರಣ, ಈ ಲೈಂಗಿಕ ಹಗರಣ ಯಾವಾಗಲೂ ಆಗಿರಲಿಲ್ಲ. ಹಾಗಾಗಿ
ಬ್ಲಾಕ್ ಮೇಲ್ ಮಾಡೋಕ್ಕಂತಲೇ ರಾಜಕಾರಣಿಗಳು ಹುಟ್ಟಿರ್ತಾರಲ್ವಾ.
ಹ್ಞೂ ಹ್ಞೂ ಹ್ಞೂ. ಏನು ಸರ್ ಅವರು ವಿಡಿಯೋಗಳು ಮಾಡಿ ಬ್ಲ್ಯಾಕ್ ಮೇಲ್ ಮಾಡೋಕ್ಕೋಸ್ಕರ ಅದು ವಿಡಿಯೋಗಳು ಮಾಡ್ತಿದ್ರಾ ಹೆಂಗೆ ಅಂತ?
ಚುನಾವಣೆ ನಿಲ್ಸಿದ್ದೆ ಅದಕ್ಕೋಸ್ಕರ ಅಲ್ವಾ.
ಹ್ಞೂ ಹ್ಞೂ ಹ್ಞೂ.
ನಾವು ಕ್ಯಾಂಡಿಡೇಟ್ ಹಾಕಿ ಮತ್ತೆ ಕಾಂಗ್ರೆಸ್ ಎಲ್ಲ ಅವ್ನಿಗೆ ಕ್ಯಾಂಡಿಡೇಟ್ ಹಾಕಿ ಮಾಡೋರು, ಇದರಿಂದ ಗೆಲ್ಬೇಕಂತ ಕ್ಯಾಂಡಿಡೇಟ್ ಮಾಡ್ಕೊಳೋದು ಅವನ್ನ.
ಹಾಂ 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 ಹಾಂ
ಹ್ಞೂ
ಹ್ಞೂ.
ಸರಿ, ಆಯ್ತು, ಓಕೆ.
ಅಲ್ಲ ಅಲ್ಲ ಅಲ್ಲ, ಅವರೇ ಯಾಕೆ ವಿಡಿಯೋಗಳು ಮಾಡ್ಕೋತಾ ಇದ್ರು ಅಂತ ನಮ್ಗೆ ಅರ್ಥ ಆಗಿಲ್ಲ.
ಯಾರು
ಅದು ವಿಡಿಯೋಗಳನ್ನೂ ಅವರೇ ಮಾಡ್ತಿದ್ರಲ್ಲ, ಅವ್ರ ಮೊಬೈಲಲ್ಲೇ ರೆಕಾರ್ಡ್ ಮಾಡ್ಕೊತಿದ್ರಲ್ಲ, ಏನು ಉದ್ದೇಶ?
ಸರ್? ಅವ್ರನ್ನೇ ಕೇಳ್ಬೇಕು ಸರ್ ನೀವು. ಅದು ನಮಗೆ ಕೇಳಿದ್ರೆ ಪ್ರಶ್ನೆ ನಿಮಗೆ ಅಲ್ಲಿ ನಿಮಗೆ ಅರ್ಥ ಇಲ್ವಾ ಸರ್?
ಗೊತ್ತಾಯ್ತು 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 ಗೊತ್ತಾಯ್ತು.
ನೀವು ಅದು ಮಾಡ್ಕೊಂಡ್ರೆ ಅವ್ರನ್ನ ಕೇಳಿ ಸರ್. ಈಗ ನಾನು ನೀನು ಯಾಕಪ್ಪ ವಿಡಿಯೋ ಮಾಡ್ಕೊತಿದ್ದೆ ಅಂತ ಕೇಳೋಕ್ಕಾಗದಾ?
ಸರಿ ಸರಿ, ಅದು ಸರಿ, ಅದು ಸರಿ.
<laughs> ನೀವು ನಾವು ಏನು ಹೇಳ್ಬೇಕು ಅದಕ್ಕೆ ಉತ್ತರ ನಮ್ಮ ಬಾಯಲ್ಲಿ ಉತ್ತರ ಇಲ್ಲ ಅವರಲ್ಲಿ.
ಹ್ಮ್ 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 ಹ್ಮ್. ಅಲ್ಲ, ಈ ಒಟ್ಟು ಘಟನೆ ಬಗ್ಗೆ ಏನಾದ್ರು ಹೇಳಕ್ಕಿದೆಯಾ ಸರ್ ನಿಮಗೆ?
ಅಸಹ್ಯವಾದ ಬದುಕಿನ ಬಗ್ಗೆ ನಾನು ಏನು ಚರ್ಚೆ ಮಾಡೋಕ್ಕೆ ಇಷ್ಟಪಡಲ್ಲ ಸರ್.
ಹ್ಮ್ ಹ್ಮ್ ಸರಿ ಸರಿ ಸರಿ.
ನಮ್ಮ ಜಿಲ್ಲೆ ಮಾನ ಮರ್ಯಾದೆ ಅಂತ ಹರಾಜು ಹಾಕ್ಬಿಟ್ಟವ್ರಿಗೆ ಅವರು.
ಹೌದು ಹೌದು ಹೌದು, ಇದೊಂಥರ ಹಾಸನ ಜಿಲ್ಲೆ.
ಅವನ ಹಾಕ್ಯವನ ಇವನ ಹಾಕ್ಯವನ ಪ್ರಶ್ನೆ ಬೇರೆ. ಇವತ್ತು ಇಡೀ ದೇಶದಲ್ಲಿ ಹೆಸರು ಮಾಡಿದಂಥ ಹಾಸನ ಅನ್ನೋ ಒಂದು ಜಿಲ್ಲೆ ಹೆಸರನ್ನ ಮೂರ ಬಟ್ಟೆ ಮಾಡಿ ಹಾಕಿದ್ರು ಇವತ್ತು.
ಹೌದು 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 ಹೌದು. ಭಾಳ ನೋವಿನ ಸಂಗತಿ ಸರ್, ಇದು ಹಾಸನದ ಮರ್ಯಾದೆನೇ ಹೋದಂಗೆ.
ಸರ್, ನಾವು ಹೆಮ್ಮೆಯಿಂದ ಹೇಳ್ಕತ್ತಿದ್ದು ಹಾಸನ ಅಂದರೆ.
ಹೌದು ಹೌದು ಹೌದು.
ಹ್ಞೂ
ನಾನು ಹಾಸನ ಜಿಲ್ಲೆನೇ ಸರ್, ನಮ್ಮ ಸಕಲೇಶ್ಪುರ.
ಹೌದಾ?
ನಾನಲ್ಲಿ ಹಾಸನದಲ್ಲೇ ಜ್ಞಾನದೀಪ ಅದರಲ್ಲೆಲ್ಲ ಕೆಲಸ ಮಾಡಿದ್ದು ನಾನು ಹಿಂದೆ.
ಈಗ ನಿಮ್ಮ ಹಂಗೆ ಯೋಚನೆ ಮಾಡಿ, ಇವತ್ತು ಇಡೀ ದೇಶದಲ್ಲಿ ಹಾಸನಾಂಬ ದೇವಿ ಅಂದರೆ ವಿಶ್ವವಿಖ್ಯಾತಿ ಪ್ರಖ್ಯಾತಿ ಪಡೆದಂಥ ಜಾಗ, ಜಯಮೇಜಯ ಸ್ಥಾಪನೆ ಮಾಡಿದಂಥ ಸಾಮ್ರಾಜ್ಯ ಹಾಸನ.
ಹ್ಞೂ ಸರ್. ಹೌದು ಹೌದು. ಹ್ಞೂ ಹೌದು.
ಇವತ್ತು ಯಾರೋ ಬಂದು ನಮ್ಮ ಜಿಲ್ಲೆ ಮಾನ ಮರ್ಯಾದೆನ ಮೂರು ಕಾಸಿಗೆ ಹೆಣ್ಮಕ್ಳು ಮಡಿಕೊಂಡು ಹರಾಜಾಕ್ತಾರೆ ರಾಜಕಾರಣಿಗಳು ಅಂತ ಅಂದರೆ ಇದಕ್ಕಿಂತ ನೀಚ ಕೆಲಸ ಬೇಕಾ?
ಹ್ಞೂ
ಅದ್ರ ಬಗ್ಗೆ ನಾವು ಮಾತಾಡ್ಬೇಕಾಗಿ ನಾವು.
ಹೌದು ಸರ್, ಹೆಣ್ಮಕ್ಳನ್ನ ಪೂಜೆ ಮಾಡೋ ದೇಶ ಅಲ್ಲ ಸರ್ ನಮ್ಮದು.
ಹ್ಞೂ ಸರ್, ಏನೇ ಇರಲಿ, ಸಾವಿರ ವೀಡಿಯೋ ಇರಲಿ ಸರ್, ಅದು ಗೌಪ್ಯವಾಗಿರುವಂಥ ವಿಚಾರಗಳದು.
ಹೆಣ್ಮಕ್ಳನ್ನ ದೇವಿ ಅಂತ ಕರೆಯುವಂಥ ದೇಶ.
ಅದನ್ನು ಬೀದಿಗೆ ತಂದು ಇಲ್ಲಿ ನಿಲ್ಸೋಗ್ತದೆ ಏನು ಸರ್ ಅದು? ಒಬ್ಬರು ಇಬ್ಬರು ಹೆಣ್ಮಕ್ಳು ಸರ್ ಅವರು.
ಹೌದಲ್ಲ ಸರ್? ಹ್ಞೂ
ಅವ್ರು ಏನಾರ ಮೂಲತಃ ಅವ್ರು ಏನಾರ ವೇಶ್ಯರ ಅವರು, ಇಲ್ಲ ರೋಡಲ್ಲಿ ಏನಾರ ಬಂದು ರೋಡ್ ರೋಮಿಯೋಗಳು ಅವ್ರು ಏನಾರ ಅವರು ಅವ್ರು ಯಾವ ಪ್ರಾಬ್ಲಮ್ ಯಾವ ಪರಿಸ್ಥಿತಿಗೆ ಹೋಗಿರ್ತಾರೋ, ದುಡ್ಡಿನ ಆಸೆಗೆ ಹೋಗಿರ್ತಾರೋ, ಇಲ್ಲ ಅಂತಾರೋ ದೌರ್ಜನ್ಯಕ್ಕೆ ಹೋಗಿರ್ತಾರೋ, ಬಲಾತ್ಕಾರಕ್ಕೆ ಹೋಗಿರ್ತಾರೋ, ಇಲ್ಲ ಅಂತಾರೆ ಅವ್ರ ಮನೆ ಕಷ್ಟಕ್ಕೆ ಹೋಗಿರ್ತಾರೋ ಗೊತ್ತಿಲ್ಲ ನಮಗೆ.
ಪಾಪ. ಹ್ಞೂ
ಅದು ನಮ್ಮ ಪರ್ಸನಲ್ ವಿಚಾರ ಅದರಲ್ಲಿ. ಆದರೆ ಅದನ್ನು ತಂದು ನೀವು ಮಾನ ಹರಾಜು ಹಾಕೊಟ್ಟು ಪೆನ್ ಡ್ರೈವ್ ಮಾಡ್ಬಿಟ್ಟು ಅಂಚೆ ಮಟ್ಟ ಕೀಳ್ಮಟ್ಟಕ್ಕೆ ರಾಜಕೀಯ ಮಾಡ್ತೀವಿ ಕಾಂಗ್ರೆಸ್ನವರು ಅಂತಾರೆ.
ಹ್ಞೂ ಹ್ಞೂ ಹ್ಞೂ
ಇದಕ್ಕಿಂತ ಕೆಟ್ಟ ಸಂಸ್ಕೃತಿ ಬೇರೆ ಎಲ್ಲಾರು ಇದೆಯಾ
ಹ್ಞೂ ಹ್ಞೂ ಹ್ಞೂ.
ಹೇಳಿ?
ಅಲ್ಲ, ಸರಿ ಸರಿ, ಅದು ಸರಿ. ಹ್ಞೂ ನೀವು ಅದನ್ನ ಪತ್ರದಲ್ಲೇ ಬರ್ದಿದ್ರಲ್ಲ ನೀವು, ಈ ಥರದ್ದೆಲ್ಲ ಇದೆ ಆದರೆ ಕಾಂಗ್ರೆಸ್.
ಇಂಥ ಕಚಡ ನನ್ನ ಮಕ್ಕಳನ್ನ ಕಾಂಗ್ರೆಸ್ನವರು ಇನ್ನೂ ಮಡಿಕೊಂಡವ್ರಲ್ಲ. ಇವ್ರು ಯಾವಾಗ DK ಸುರೇಶ್ನ DK ಶಿವಕುಮಾರ್ನ ಭೇಟಿ ಮಾಡಿ ಅಲ್ಲಿ ಫೋಟೋ ತೆಗೆಸ್ಕೊಬಂದು ಅವರು ಕ್ಯಾಂಡಿಡೇಟ್ ಡಿಕ್ಲೇರ್ ಮಾಡಿದ್ರು, ಅವತ್ತೇ ನಾನು ಪತ್ರ ಬರೆದೆ.
ಹ್ಞೂ
ನಾನು ಪಕ್ಷದ ಗೌರವ ಹೋಗ್ತದೆ, ಹಾಳಾಗ್ತದೆ, ಎಚ್ಚರಿಕೆಯಿಂದಿರಿ, ಯಾವುದೇ ಕಾರಣಕ್ಕೂ ಮೈತ್ರಿ ಬೇಡ ಅಂತಲೇ ಪತ್ರ ಬರೆದಿದ್ದೆ ನಾನು.
ಹ್ಞೂ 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 ಹ್ಞೂ
ಇವತ್ತಲ್ಲ, 8 ತಿಂಗಳ ಹಿಂದೆ ಬರೆದಿರೋ ಪತ್ರ ಅದು.
ಹ್ಞೂ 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 ಹ್ಞೂ
ಅವತ್ತು ಎಚ್ಚೆತ್ತು ನಮ್ಮ ಪಕ್ಷದವ್ರು ಎಚ್ಚೆತ್ಕೊಳ್ಳಿಲ್ಲ ಅಂದ್ರೆ ಅದ್ರ ಪರಿಣಾಮ ಅದು ಅನುಭವಿಸ್ಲಿ ತಗೊಳ್ಳಿ ಇವತ್ತು ಅವರು.
ಹ್ಞೂ ಹ್ಞೂ
ಅವತ್ತು ನಾವೆಲ್ಲ ಚಿಕ್ಕವರಾಗಿದ್ದ, ಅವತ್ತು ನಮ್ಮ ಮಾತಿಗೆ ಬೆಲೆ ಇಲ್ಲ ಅವತ್ತು.
ಹ್ಞೂ. ತಾವು ಪ್ರೆಸ್ ಮೀಟ್ ಎಲ್ಲ ಮಾಡಿದ್ರಿ ಅಲ್ವಾ ಗೌಡ್ರೆ?
ಹೌದು, ಪ್ರೆಸ್ ಮೀಟ್ ಮಾಡಿದ್ನು ಸರ್. ಪ್ರೆಸ್ ಮೀಟ್ ಮಾಡಿ ಹೇಳಿದ್ನಲ್ಲ.
ಹ್ಞೂ
ಆಮೇಲೆ ಕರ್ನಾಟಕ ಟಿವಿಲಿ ಲೈವ್ ಟಿವಿ ಇಂಟರ್ವ್ಯೂ ಮಾಡಿದ್ನಲ್ಲ, ಹೇಳಿದ್ನಲ್ಲ
ಹ್ಞೂ ಹ್ಞೂ ಹ್ಞೂ
ಆಯಿತಾ. ಆಮೇಲೆ ಮಿರರ್ ಕನ್ನಡದಲ್ಲಿ ಲೈವ್ ಎಲ್ಲ ಹೇಳಿದ್ನಲ್ಲ,
ಹ್ಞೂ ಹ್ಞೂ ಹ್ಞೂ
ವಿಶ್ವಭಾರತಿ ಕನ್ನಡ ಚಾನಲಲ್ಲಿ ಹೇಳಿದ್ನಲ್ಲ,
ಹ್ಞೂ
ಇಂಟರ್ವ್ಯೂನಲ್ಲಿ ಹೇಳಿದ್ನಲ್ಲ ಸರ್. ಇದಕ್ಕಿಂತ ಏನು, ಅದಕ್ಕಿಂತ ಇನ್ನೇನು ಸೂಚನೆ ಕೊಡಬೇಕು, ಅದಕ್ಕಿಂತ ಇನ್ನೇನು ಎಚ್ಚರಿಕೆ ಕೊಡಬೇಕು ಸರ್ ನಾವು?
ಹೌದು. ಹ್ಞೂ ಹ್ಞೂ ಹ್ಞೂ.
ಇದೆಯಲ್ಲ.
ನೋವಾಗ್ತದೆ ಅದು ವಿಚಾರಗಳು ಕಿವಿ ಬೀಳಕ್ಕೆ ಕೇಳಿಸ್ಕೊಳಕ್ಕೆ ಬೇಜಾರಾಗುತ್ತೆ ಸರ್, ನೋವಾಗ್ತದೆ.
ಹ್ಮ್
ನಾವೆಲ್ಲ ಅಕ್ಕ ತಂಗಿಯರ ಜೊತೆ ಬೆಳೆದವ್ರು ಸರ್, ನಾವೆಲ್ಲ ಚಿಕ್ಕದ್ರಲ್ಲಿ ತಂದೆ ಕಳ್ಕೊಂಡು ನಮ್ಮನ್ನೆಲ್ಲ ಸಾಕಿ ಬೆಳೆಸ್ತಾರಲ್ಲ ತಾಯಂದಿರು ಅಕ್ಕಂದಿರು ನಮಗೆ.
ಹೌದು.
ಇವತ್ತು ಅವ್ರನ್ನ ಇಡೀ ದೇಹನ ರೋಡಲ್ಲಿ ಇಟ್ಟು ಇದು ಮಾಡ್ತಾರೆ ಅಂತ ಅಂದ್ರೆ ಇದಕ್ಕಿಂತ ನೀಚ ರಾಜಕೀಯ ಮಾಡ್ಬೇಕು ಕಾಂಗ್ರೆಸ್ ಅನ್ನೋದ್ಕಿಂತ.
ಹ್ಮ್
ಸೊ ನನಗೇನದೆ, ನನ್ನ ಆಜನ್ಮ ಶತ್ರು ರೇವಣ್ಣ ಫ್ಯಾಮಿಲಿ, ಅವ್ರು ವಯಸ್ಕ ಮಾತಾಡ್ತಾ ಇಲ್ಲ ನನ್ನಲ್ಲಿ.
ಹ್ಮ್
ಆದರೆ ಕಾಂಗ್ರೆಸ್ ಅದಕ್ಕಿಂತ ನೀಚ ಕೆಲಸ ಮಾಡಿದ್ರು ಇವತ್ತು.
ಹ್ಮ್ ಹೌದು.
ಸರ್ ಗೆಲ್ಲರು ಈ ಸಲ ಅವರು ಕಾಂಗ್ರೆಸ್ನವರು.
ಹ್ಮ್ ಹ್ಮ್ ಹ್ಮ್
ಅವ್ರ ಹೆಣ್ಮಕ್ಳನ್ನ ಈ ಥರ ತಂದು ರೋಡ್ ನಿಲ್ಲಿಸಿ ಮಾಡೋ ಅಂತ ಅವಶ್ಯಕತೆ ಇತ್ತಿಲ್ಲ.
ಹ್ಮ್.
ಹಾಂ.
ಸ್ನೇಹಿತರು ಕೇಳಿದ್ರಲ್ಲ ಜಿ ದೇವರಾಜೇಗೌಡ ಅವರ ಮಾತುಗಳನ್ನ. ದೇವರಾಜೇಗೌಡ ಅವರನ್ನ ನಾವು ಮಾತಾಡಿಸಿದಾಗ ಅವರು ಮೊದಲು ಹೆಚ್ಚು ಪ್ರತಿಕ್ರಿಯೆಯನ್ನ ಕೊಡಕ್ಕೆ ಇಷ್ಟಪಟ್ಟ ಹಾಗೆ ಕಾಣಲಿಲ್ಲ. ಆದ್ರೆ ನಂತರ ಅವರು ಮಾತಾಡ್ತಾ ಹೋದ್ರು. ನಾವು ಅವ್ರ ಹತ್ರ ಸ್ಪಷ್ಟವಾಗಿ ಕೇಳಿದ್ವಿ, ನೀವು ವಿಜಯೇಂದ್ರ ಅವರಿಗೆ ಪತ್ರ ಬರ್ದಿದ್ ನಿಜಾನ ಅಂತ. ಹೌದು ಬರ್ದಿದ್ದೀನಿ, ಅದರಲ್ಲೇನು ಮುಚ್ಚುಮರೆ ಇಲ್ಲ ಅಂತ ಅವ್ರು ಹೇಳಿದ್ರು. ಪತ್ರದಲ್ಲಿರುವ ಕೆಲವು ಅಂಶಗಳನ್ನ ನಾವು ಪ್ರಸ್ತಾಪ ಮಾಡಿದ್ವಿ, ಹೀಗೆ ಬರ್ದಿದ್ದೀರಾ ಅಂತ. ಹೌದು, ನೀವು ಅದನ್ನ ಬೇಕಾದ್ರೆ ಕ್ರಾಸ್ ಚೆಕ್ ಮಾಡ್ಕೊಳ್ಳಿ ಅಂತ ಹೇಳಿದ್ರು. ಆಮೇಲೆ ಇಷ್ಟೆಲ್ಲ ಆಗುತ್ತೆ ಅಂತ ನೀವು ಹೇಳಿದ್ರು ಕೂಡ ಅವರು ಎಚ್ಚರಿಕೆ ವಹಿಸ್ಲಿಲ್ವಲ್ಲ ಅಂತ ನಾವು ಕೇಳಿದಾಗ ಅವ್ರು ಹೇಳಿದ್ರು, ಈಗ ಅನುಭವಿಸ್ತಿದ್ದಾರಲ್ಲ ನೋಡಿ ಅಂತ ಹೇಳಿದ್ರು. ನಂತರ ಅವರು ಮಾತಾಡ್ತಾ ಮಾತಾಡ್ತಾ ಏನ್ ಹೇಳಿದ್ರು ಅಂದ್ರೆ, ಈ ಪೆನ್ ಡ್ರೈವ್ ಅನ್ನ ಅಥವಾ ವಿಡಿಯೋಗಳನ್ನ ಕಾಂಗ್ರೆಸ್ ಪಕ್ಷದವರು ಬಳಕೆ ಮಾಡ್ಕೋತಿದ್ದಾರೆ ಅನ್ನುವಂಥ ಮಾತುಗಳನ್ನ ಕೂಡ ಅವ್ರು ಹೇಳಿದ್ರು. ದೇವರಾಜೇಗೌಡರ ಪತ್ರದಲ್ಲಿ ಎಕ್ಸಾಕ್ಟ್ ಆಗಿ ಏನಿತ್ತು, ಅಲ್ಲಿ ಅವರು ಯಾವ ರಾಜಕೀಯ ನಾಯಕನ ಬಗ್ಗೆ ಉಲ್ಲೇಖ ಮಾಡಿದ್ರು, ಯಾವ ರಾಜಕೀಯ ನಾಯಕನಿಗೆ ಟಿಕೆಟ್ ಕೊಟ್ರೆ ಸೋಲಾಗತ್ತೆ ಅಥವಾ ಭಾರತೀಯ ಜನತಾ ಪಕ್ಷಕ್ಕೆ ಅವಮಾನ ಆಗತ್ತೆ, ಯಾವ ಅಂದ್ರೆ ಮೈತ್ರಿ ಪಕ್ಷಗಳ ಪೈಕಿ ಯಾರಿಗೆ ಟಿಕೆಟ್ ಕೊಟ್ರೆ ಅವಮಾನ ಆಗತ್ತೆ ಅನ್ನೋದ್ರ ಬಗ್ಗೆ ದೇವರಾಜೇಗೌಡರು ಬಹಳ ಸ್ಪಷ್ಟವಾಗಿ ಬರೆದಿದ್ದಾರೆ ಪತ್ರದಲ್ಲಿ. ಆ ಪತ್ರದಲ್ಲಿ ಏನಿದೆ ಅನ್ನೋದನ್ನ ನಾವು ಮುಂದಿನ ವಿಡಿಯೋದಲ್ಲಿ.